ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ವಿಷಯ ಹೇಳಲೇಬೇಕು ನಿಮ್ಗೆ, ಸಾಧಕರ ಸಾಧನೆ. ಈ ಸಾಧಕರ ಸಾಧನೆ ಅಂದ್ರೆ ಏನಪ್ಪ ಅಂದ್ರೆ, ಒಂದು ಹುಡುಗ ಹೆಂಗಂದ್ರೆ ಅವನ ಆರ್ಮಿ ಒಳಗೆ ಭರ್ತಿನೂ ಆಗಿದ್ದ, ಅವನ ಕನಸುಗಳು ಭಾಳ ಇದ್ದು, ಬಟ್ ಅವನ ದುರಾದೃಷ್ಟ ತೆಂಗಿನ ಗಿಡದ ಮೇಲಿಂದ ಬಿದ್ದು ತೆಂಗಿನಕಾಯಿ ಹರಿಯಾಕೆ ಹೋಗಿದ್ದ, ಎರಡು ಕಾಲ ಸ್ವಾಧೀನ ಕಳ್ಕೊಂಡ. ಇಷ್ಟೆಲ್ಲ ಹೇಳಾಕತ್ತೇನೆ ಅಂದ್ರೆ ಯಾರ್ದಂತೇಳಿ ನಿಮಗೆ ವಿಷಯ ಗೊತ್ತಾಗಿರ್ಬೇಕು. ನಮ್ಮ ಬಸವರಾಜ್ ಜಂಬಿಗಿ, ಅವ್ರ ಊರು ಸಿಂದೋಗಿ. ನಾ ಹಿಂದಿನ ವಿಡಿಯೋದಾಗೂ ಹೇಳಿದ್ನ ಅವನ ಬಗ್ಗೆ. ಬಟ್ ಅವಂದು ಹೆಂಗಂದ್ರೆ ಅವ್ನು ಮಾಡ್ಬೇಕಂದಿದ್ದು ಮಾಡ್ಯಾನ. ಯಾಕಂದ್ರೆ ಫಾರ್ಮ್ ಮಾಡಿದೀಗ ಅವ ಸ್ವಂತ ಒಂದು ಸಣ್ಣ ಫಾರ್ಮ್ ಮಾಡ್ಯಾನ ಅವ್ರ ಮನ್ಯಾನಾರ ಸಪೋರ್ಟಿಂದ. ಅವನ ವಿಚಾರ ಏನಂದ್ರೆ, ನನಗೆ ಯಾರೂ ಭಿಕ್ಷೆ ಹಾಕೋದು ಬೇಡ, ಯಾರು ರೊಕ್ಕ ಸಹಾಯ ಮಾಡೋದು ಬೇಡ, ನಾ ಸ್ವಂತ ಬದುಕಿ ತೋರಿಸ್ತೇನೆ ಅನ್ನೋ ಹಂಬ್ಲು ಅನ್ನೋದು ಭಾಳ ಐತೆ ಅವಂಗೆ. ಯಾಕಂದ್ರೆ ಈಗ ನೌಕರಿ ಸೇರಿದ್ದಂದ್ರೆ ಆರಾಮ್ ಪೇಮೆಂಟ್ ತೊಗೋಬೋದಿತ್ತು, ದೇಶ ಸೇವೆನೂ ಮಾಡ್ಬೋದಿತ್ತು. ಬಟ್ ಅವ್ನ ಆ ಕನಸು ಡ್ರೀಮ್ ಸಕ್ಸಸ್ ಆಗ್ಲಿದ್ದ, ಆ ಡ್ರೀಮ್ ಟಗರ್ ಸಾಕುದ್ರಾಗ ಕಾಣಕತ್ತಾನೀಗ ಅವ. ಸಕ್ಸಸ್ ಆಗಬೇಕು, ಸಕ್ಸಸ್ ಮಾಡಬೇಕು ಅಂತೇಳಿ. ಬಟ್ ಅವಾಗ ಒಂದೇ ತೊಂದ್ರೆ ಏನಂದ್ರೆ, ಅವ ಯಾರಿಂದ ಸಹಾಯ ಬೇಕಾಗಿಲ್ಲ. ಒಂದಿಟ್ಟು ಬ್ಯಾಟ್ರಿದೊಂದು ಸೈಕಲ್ ಬರ್ತೈತಲ್ಲ, ವೀಲ್ ಚೇರ್, ಅದೊಂದಿದ್ರೆ ಇನ್ನೊಂದು ಅನುಕೂಲ ಆಕೈತೆ ಅನ್ನೋದು ಭಾಳ ವಿಚಾರ ಅವ ಹಂಬ್ಕೊಂಡ ದುಃಖದಿಂದ ಹೇಳಿದ. ಬಟ್ ಅವಂಗ ಸಹಾಯ ಅಲ್ಲಿ ಗ್ರಾಮ ಪಂಚಾಯತಿಂದ ಆತು, ಒಂದಿಟ್ಟು ಯಾರು ಹಿಂಗದು ಸಪೋರ್ಟ್ ಮಾಡಿದ್ರೆ ಭಾಳ ಹೆಲ್ಪ್ ಆಕತಿ. ಬಟ್ ನೋಡು, ನಮ್ಮ ಪ್ರಯತ್ನ ನಾವು ಮಾಡೋನು, ನೀವು ಒಂದಿಟ್ಟು ನೋಡಿ ಶೇರ್ ಮಾಡಿರಿ, ಗೊತ್ತಾಕತಿ. ಅವ್ರು ತಲುಪ್ಲಿ, ಯಾರಿಗೆ ತಲುಪಬೇಕಲ್ಲ ಅವ್ರಿಗೆ ತಲುಪಿದ್ರೆ ಅವಂಗ ಗೌರ್ಮೆಂಟಿಂದ ಒಂದಿಟ್ಟು ಸಹಾಯ ಆಕೈತಿ. ಅವ್ನು ಮನುಷ್ಯರಿಂದ ಸಹಾಯ ಕೇಳತ್ತಿಲ್ಲ, ನಾ ಕೊಡ್ತೇನೆಂದ್ರೆ ನನಗೂ ಬ್ಯಾಡ ಅಂದ. ಏನೋ ಒಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ಬೇಕಂದ್ರೆ ನನಗೆ ಯಾರ್ದು ಬ್ಯಾಡ ಸರ್, ನಮ್ಮ ಮನ್ಯಾನಾರ್ದ ಕೇಳತ್ತಿಲ್ಲ, ನಾ ಕುರಿ ಸಾಕಾಕತ್ತಿದ್ದ ಅದ ಉದ್ದೇಶ, ನಾನು ಖರ್ಚು ನಾನು ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾ ಮಾಡಾಕತ್ತೀನಿ. ಏನೋ ಒಂದು ಸ್ವಲ್ಪ ಹೆಲ್ಪ್ ಆದ್ರೆ ತಂದೆ ತಾಯಿಗೆ ಹೆಲ್ಪ್ ಆಕತಿ. ಅವ್ರ ತಾಯಿ ಹೊರಗೆ ಬೇರೆದಾರ ಹೊಲಕ್ಕೆ ಕೂಲಿ ಕೆಲಸ ಮಾಡ್ತಾರೆ, ಅದನ್ನು ಬಿಡಿಸ್ಬೇಕು ಅನ್ನೋ ನನ್ನ ವಿಚಾರ ಐತೆ. ಅಂಥ ಮಗ ಎಲ್ಲಿ ಸಿಗ್ಬೇಕು ಅವ್ರಿಗೆ? ಆದ ವಿಚಾರ ನೋಡ್ರಿ ನೀವು. ಅವ ಕಾಲಿಲ್ದಕ್ಕೂ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡುವಂಥ ಹುಡುಗ ಈ ಜಗತ್ತಿನಾಗ ಇಂಥ ಹುಡುಗರು ಇರ್ತಾರ ಅನ್ನೋದಕ್ಕಾಗಿ ಈ ವಿಡಿಯೋ ಹಾಕಾಕತ್ತೇನಿ. ಲಾಸ್ಟ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಟ್ ನಿನ್ನ ಕೆಲಸ ನೀನ ಮಾಡ್ತೀಯಲ್ಲ?
ಈ ಕೆಲಸ ನಾ ಯಾರನ್ನ ಒಬ್ರು ಕರೆದಿಲ್ರಿ, ಅಷ್ಟು ಕೆಲಸ ನಂದ್ರಿ.
ಎಲ್ಲ ಹೊಟ್ಟ ತರುದು, ನೀರು ಹಾಕೋದು ಎಲ್ಲ ನೀನ ಮೇಂಟೈನ್ ಮಾಡ್ತಿ.
ಹಾಂ ರೀ. ನನ್ನ ಕೆಲಸ ಇದು ಅಷ್ಟು ಅದ್ರ ಟಗರ್ ಮರಿ ವೈಯಕ್ತಿಕ ಕೆಲಸ ಅಷ್ಟು ನನ್ನ ಮ್ಯಾಗ ರೀ.
ಹ್ಞೂ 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 ಒಟ್ಟು ಸ್ವಾವಲಂಬಿಯಾಗಿ ಬದುಕ್ಬೇಕು ಅನ್ನೋ ಆಸೆ ಭಾಳ.
ಹಾಂ ರೀ, ಖಾಲಿ ಕುಂದ್ರು ಬ್ಯಾಡ್ರಿ.
ಬ್ಯಾರೆ
ನಂದು ಡ್ರೀಮ ಬೇರೆ ಐತ್ರಿ.
ಅಲ್ಲ, ನಿನ್ನ ಡ್ರೀಮ್ ಆರ್ಮಿಗೆ ಹೋಗ್ಬೇಕು ಅನ್ನೋದಿತ್ತ, ಅದು ಆಗಿಲ್ಲ.
ಅದ ಅಲ್ಲಿಲ್ರಿ ಈಗ.
ಬಟ್ ನೀ ಆದ್ರೆ ಬ್ಯಾರೆದಾರ ಹಂಗನ್ಯಾಗ ಬದುಕಬಾರ್ದು, ನಾನು ಸ್ವಂತ ನಾ ದುಡಿಬೇಕು ಅನ್ನೋದು ನಿನ್ನ ಹಂಬಲ ಐತಿ.
ಇಲ್ಲ ಇಲ್ಲ. ಹಾಂ ರೀ.
ಅದು ಮೇನ್ ಐತಲ್ಲ. ಈಗ ಎಷ್ಟೋ ಜನ ಹುಡುಗರು ಕಲ್ತುನು ಖಾಲಿ ಒಬ್ಬರಾಟಿಗೆ ಅಡ್ಡಾಡ್ತಾರೆ.
ಹಾಂ ರೀ.
ಮತ್ತು ಅಂಥ ಹುಡುಗರ್ಕಿನ್ನ ನಿಂದು ಬೆಟರ್ಲಪ್ಪ. ಮತ್ತು ನಿನಗೆ ದೇವ್ರಿಗೆ ಶಿಕ್ಷೆ ಕೊಟ್ಟರು ನೀ ಸಾಧಿಸ್ತೇನೆ ಅಂತಿಲ್ಲ, ಅದು ಗ್ರೇಟ್.
ಹೌದ್ರಿ, ಖಾಲಿ ಹತ್ರ ಕುಂದ್ರಂಗಿಲ್ಲ ರೀ.
ಸೈಲೇಜು ನೀನೇ ರೆಡಿ ಮಾಡತ್ತಿ ಈಗ?
ಹಾಂ, ನಾನು ರೆಡಿ ರೀ. ಈಗ ನಾವು ಮಿಷನ್ ಇಲ್ದಕ್ಕ ಕೈಲೇ ಕೂತಾಲೆ.
ನೀನ ಕೈಲಿ ಕೋದ್ ನೀನ ಮಾಡಿದ್ದ ಅದ?
ಹಾಂ, ಕಬ್ಬು ಕೈ ಕೊಯ್ಲಿ ಕೂತಾಲೆ ಕಡ್ದ ನೋಡ್ರಿ. ಇದು ಅನ್ನ ನೋಡಿ ಆಮೇಲೆ.
ಹ್ಞೂ ಹ್ಞೂ ಹ್ಞೂ
ಈಗ ಟ್ರೈ ಮಾಡ್ಬೇಕಂತ ಮಾಡೈತ್ರಿ ಅದನ್ನ.
ಹ್ಞೂ
ಅದು ವರ್ಕ್ ಆತಂದ್ರ ನಾನಾ ಸ್ವಂತ ಸಲ ನಾನಾ ರೆಡಿ ಮಾಡ್ಕೊತೇನೆ.
ಹ್ಞೂ ಹ್ಞೂ
ಹಿಂಗ ಹಿಡಿಯೋದು ಹಾಕಿರೋ ತಿನ್ನೋದಿಲ್ರಿ ಅವ.
ಅಂದ್ರೆ ದೇವ್ರನ್ನ ಒಟ್ಟು ಮನಸಾವಣಿ ಅಂದಂಗ ಆತ. ನಾ ಯಾಕಪ್ಪ ಇವನ್ ಕಾಲು ತೆಗದ್ನಿ, ಇನ್ನೂ ಕಾಲು ಇದ್ದಿದ್ರ ಇನ್ನೂ ಭಾಳ ಇದು ಮಾಡ್ತಿದ್ದಲ್ಲ ಇವನ್ ಕೆಲಸ, ದೇವ್ರಿಗೇನೋ ಒಂದೀಟು ಅಸಹ್ಯ ಆಗಿರ್ಬೇಕು, ಆ ರೀತಿ ಮಾಡಾತಿ. ಕಾಲು ಕೈ ಇದ್ದಾರೆ ನೆಟ್ಟಗ ಬಾಳೆ ಮಾಡೋದಿಲ್ಲ ಈಗ.
ಏನ್ ನಮ್ಗೆ ನೀರಷ್ಟು ಮಾಡೋದು ಸರ.
ಇಲ್ಲಪ್ಪ, ಮಾಡೋದು ಬೆಟರ್ಲ್ಲ. ನಿನ್ ತಲೆಯಾಗಿತ್ತ ಅದು ಆಗಿಲ್ಲ ಅಂದ್ರೆ ಇದ್ರಾಗರ.
ಈಗ ನನಗೆ ಅಲ್ಲಿಂದ ನಮ್ಮ ಮನೆ ಇಲ್ಲಿಂದ ಅರ್ಧ ಕಿಲೋಮೀಟರ್ ಆಕತ್ರಿ.
ಅರ್ಧ ಕಿಲೋಮೀಟರ್ ಇಲ್ಲಿಂದ.
ಹಾಂ, ನಾವು ಹೋಗಿ ಬಾ 1 ಕಿಲೋಮೀಟರ್ ಆಕತ್ರಿ. ನಾ ಅಲ್ಲಿ ಹೋಗುದು ಬರೇ ಹೋಗುದು ಬರ್ದನ ಬ್ಯಾಸರ ಮಾಡ್ಕೊಂಡು ಬ್ಯಾಸರ ಆಕತ್ರಿ.
ಹ್ಞೂ ಬ್ಯಾಸರ ಕಥ ಕಥ ಕಥ.
ನಾ ಮಾಡ್ಬೇಕಂತ.
ಅಲ್ಲೋ ಕಾಲಿದ್ದಾರೋ ಅಷ್ಟು ನಡ್ಕೋತ ಬಂದು ಯಾರು ಬಾಳೆ ಮಾಡೋದಿಲ್ಲ. ನೀ ಅದ್ರ ವೀಲ್ ಚೇರ್ ಮೇಲೆ ನಿನ್ನ ಕೈ ಮೇಲೆ ಬರ್ಬೇಕಲ್ಲ ನೀನು, ಎಲ್ಲ ಪೂರ ಕೈ ಮೇಲೆ ವರ್ಕ್, ಅದು ಗ್ರೇಟ್.
ಹಾಂ ರೀ.
ಇದನ್ನೆಲ್ಲ ಸಡ್ ನೀನ ರೆಡಿ ಮಾಡ್ಕೊಂಡೇನು ಇದನ್ನ?
ಇದು ನಾ ಅಪ್ಪಾರ ಹಾಕಿ ಕೊಟ್ಟಾರ.
ಇದನ್ನ ಪೂರ?
ಹಾಂ ರೀ, ನಾ ಅಪ್ಪ ನಮ್ಮ ತಮ್ಮಾರೇ ಎಲ್ಲ ತಂದು ಅವ್ರ ತಗಡೆಲ್ಲ ತಂದು ಅವ್ರ ಕೊಟ್ಟಾರ್ರಿ.
ಹ್ಞೂ.
ಮರಿನೂ ಅವ್ರ ತಂದು ಕೊಟ್ಟಾರ್ರಿ.
ಮರಿ ಅವ್ರ ಹೋಗಿ ತಂದು ಕೊಟ್ಟಾರ ಯರಗಟ್ಟಿ ಸಂತ್ಯಾಗ.
ಮರಿ, ಹಾಂ ರೀ, ಮರಿ ಅವು ಹೊಟ್ಟ ಎಲ್ಲ ಅವ್ರ ತಂದು ಕೊಟ್ಟಾರ.
ಬಟ್ ನೀ ಮೇಂಟೈನ್ ಮಾಡೋದು,
ಮೇಂಟೈನ್ ಅಷ್ಟ ನಂದ್ರಿ.
ಬಟ್ ಸಪೋರ್ಟ್ ಅದಾರ ಮನ್ಯಾನಾರು.
ಹಾಂ, ಮನ್ಯಾನ ಸಪೋರ್ಟ್ ಅದಾರ. ನಮ್ಮ ತಮ್ಮ, ನಮ್ಮ ಅವ್ವಾರ, ನಮ್ಮ ಅಪ್ಪ ಅಟ್ರು ಸಪೋರ್ಟ್ ಅದಾರ ನನಗೆ.
ಹ್ಞೂ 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 ಹ್ಞೂ. ಆದ್ರೆ ನೀ ಒಟ್ಟು ನಿನ್ನ ಸ್ವಂತ ಬದುಕಬೇಕು ಅನ್ನೋದು ನಿನ್ನ ಅಪೇಕ್ಷೆ ಹೆಚ್ಚಿಗೆ.
ಹಾಂ ರೀ.
ಯಾಕಂದ್ರೆ ನಾನು ಅದೇ, ನೀ ಖಾಲಿ ನಾನೇ ಕುಂದಿರ್ಬೇಕು, ನಾನು ಏನು ನನಗೆ ನೀಗಿದಷ್ಟು ಮಾಡ್ಬೇಕು ಅನ್ನೋದು ನಿನ್ನ ತಲೆಯಾಗೈತಿ.
ನನಗೆ ನೀಗಿದಷ್ಟು ರೀ. ಮತ್ತು ನನಗೆ ಮಾಡ್ಬೇಕಂದ್ರೆ ರಗಡ್ ಕೆಲಸ ಇದಾವ್ರಿ.
ಹ್ಞೂ.
ನನಗೆ ನೆಮ್ಮದಿ ಬೇಕ್ರಿ. ನಾ ಮಾಡೋ ಕೆಲಸದಾಗ ಖುಷಿ ಇರ್ಬೇಕ್ರಿ ಅದ್ರಾಗ ಸ್ವಲ್ಪ.
ಖರೆ ಐತಿ, ಖರೆ ಐತಮ್ಮ, ಖರೆ ಐತಿ.
ನಾ ಕಂಪ್ಯೂಟರ್ ಅಂಗಡಿ ಇಟ್ರೆ ಇಲ್ಲೇ ನಾನು ನಮ್ಮ ಊರಾಗ ಬಿಸ್ನೆಸ್ ಆಕತ್ರಿ ನನಗೆ.
ಹ್ಞೂ
ಆದ್ರ ಅದ್ರ ನನಗೆ ನೆಮ್ಮದಿ ಇಲ್ರಿ.
ಹ್ಞೂ
ನಾ ಅದ್ರಾಗ ಮಾಡುದಿಲ್ಲ, ನಾ ಇದ್ರಾಗ ಖುಷಿ ರೀ.
ಹ್ಞೂ
ಇದನ್ನ ಮಾಡ್ಬೇಕಂತ ಈಗ ಸಣ್ಣ ಸ್ಟಾರ್ಟ್ ಮಾಡೇನ್ರಿ.
ಹ್ಞೂ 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 ಹ್ಞೂ.
ಇದು ಕೈ ಹಿಡಿತಂದ್ರ ಇದನ್ನ ದೊಡ್ಡ ಪ್ರಮಾಣ ಮಾಡ್ಕೊಂಡು ನಮ್ಮ ಅವ್ವಾರು ನಾವು ಇದನ್ನ ಮಾಡಿಬಿಡಾರ್ರಿ.
ಇಲ್ಲ ತಮ್ಮ, ಹಿಡಿತೈತಿ. ಈಗ ನಿನ್ನ ರೀತಿ ಈ ರೀತಿ ಪ್ರಯತ್ನ ಪಟ್ಟರೆ ಯಾರು ಫೇಲ್ ಅದಾರ ನೋಡಿಲ್ಲ ನಾನು, ಸಕ್ಸಸ್ ಅದಾರ ಭಾಳ ಮಂದಿ ಅದಾರ.
ನಮ್ಮ ಅವ್ವ ಕೆಲ್ಸಕ್ಕೆ ಕೂಲಿ ಕೆಲ್ಸಕ್ಕೆ ಹೋಕ್ಕಾರ್ರಿ.
ಹ್ಞೂ
ಮತ್ತು ಅವ್ರು ಇನ್ನೊಬ್ರ ಭೂಮ್ಯಾಗ ದುಡಿ ಬದ್ಲಿ ರೀ ಅವ್ರನ್ನೂ ಇದ್ರಾಗ ಕರ್ಕೊಂಡ ನಾನು ಅವ್ರು ಕೂಡೆ ಮಾಡ್ಬೇಕಂತ ಐತ್ರಿ.
ಹ್ಞೂ.
ಇದೊಂದು
ಇಲ್ಲ, ಭಾಳ ಚಲೋ ವಿಚಾರ.
ಬ್ಯಾಚ್ ನಾನು ಸ್ವಂತ ತೆಗಿತೇನ್ರಿ.
ಹ್ಞೂ
ಈ ಬ್ಯಾಚ್ ಎಲ್ಲ ಬರೋಬ್ಬರಿ ಆತಂದ್ರ ಮುಂದಿನ ಬ್ಯಾಚ್ ನಾನು ನಮ್ಮ ವಾರ ಕೂಡಿ ಒಂದು 20ರಿಂದ 25.
ಹ್ಞೂ. ಅಷ್ಟ ಮಾಡಿ ಭಾಳ ಬೆಟ್ರ್. ಈಗ ನಿನಗಿದು ವೀಲ್ ಚೇರ್ ಬದ್ಲಿ ಅದು ಕರೆಂಟಿನ ಬ್ಯಾಟ್ರಿದದು ಆದ್ರೆ
ಅದನ್ನ ಬ್ಯಾಟ್ರಿದ ಹಾಕತ್ರಿ. ಅದ ಈಗ ಗೌರ್ಮೆಂಟ್ ಅರ್ಜಿ ಕೊಟ್ಟೇನ್ರಿ. ಇನ್ನ ಒಂದ್ ವರ್ಷ ಆದ್ರೂ
ಗೌರ್ಮೆಂಟ್ ಅರ್ಜಿ ಕೊಟ್ಟು ಈಗ ನಿಮಗೆ MLA ಯಾರು ಬರ್ತಾರೆ ಇಲ್ಲಿ? ಯಾರ ವಿಶ್ವಾಸ ವೈದ್ಯವ್ರ ಮಠ ಯಾರ ಕಿವಿಗೆ ಬಡಿಸಿದ್ರ
ವಿಶ್ವಾಸ ವೈದ್ಯ ಬರ್ತಾನ್ರಿ. ಯಾರು ಇಲ್ಲಿ ಅಂತಾರ ಅದು ಬಿಡ್ರಿ. ನಮ್ಮ ಪಂಚಾಯತ್ ಒಂದ್ ದನ ಅಡ್ಡ ಕೊಡಾಕ ಗತಿ ಇಲ್ರಿ ನನಗ.
ಪಂಚಾಯತಿಂದನೂ ಸಪೋರ್ಟ್ ಸಿಗೋಲ್ದ.
ಇಲ್ರಿ.
ಆಮೇಲೆ ಈಗ ವೈದ್ಯವ್ರ ಮನಸ್ಸು ಮಾಡಿದ್ರು ಕೆಲಸ ಆಕತ್ ನಿನಗೀಗ.
ಹಾ ರೀ, ಅದೇ
ಬ್ಯಾಟ್ರಿದ್ ನಿನಗೆ ಕೊಟ್ರೆ ನಿನಗೆ ಅನುಕೂಲ ಆಗ್ಬಿಡ್ತೈತಲ್ಲ.
ನನಗೆ ಇನ್ನ
ನಿನಗೇನು ರೊಕ್ಕ ಬೇಕಾ, ಪೇಮೆಂಟ್ ಬೇಕಾ ಅನ್ನತಿಲ್ಲ. ನೀ ಬರೇ ನೀ ಅಡ್ಡಾಡಿ ನೀ ಮಾಡ್ಕೋತಿ, ನಿನಗೊಂದು ಸೈಕಲ್ ಕೊಟ್ರೆ ಸಾಕ.
ಹಾ ರೀ, ನನಗ ದಾನ ಮಾಡ್ರಿ, ಅದನ್ನ ಮಾಡ್ರಿ, ರೊಕ್ಕ ಕೊಡ್ರಿ ಅನ್ನತ್ತಿಲ್ರಿ ನಾ.
ಹ್ಞೂ.
ನನ್ನ ಕೆಲ್ಸಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಸಾಕ್ರಿ.
ನೀ ಅಡ್ಡಾಡ್ಕೋತ ಮಾಡ್ಕೊಳಕ್ ನಿನಗೆ ಸೈಕಲ್ ಸಿಕ್ಕರೆ ಸಾಕು ನಿನಗೆ.
ಹಾ ರೀ, ನನಗೆ ಇನ್ನ ಹೆಲ್ಪ್ ಆಕತ್ರಿ. ಅದು ದೇರ್ ಕಡ್ತಾನ ಸ್ವಲ್ಪ ಎಲೆಕ್ಟ್ರಿಕ್ ಸೈಕಲ್ ಆಗಿತ್ತ ಆಗ ಒಂದ್ ಮರಿನ ಜಾಸ್ತಿ ಮಾಡ್ತೇನ್ರಿ ನಾ ಒಂದ್ 10 ಮರಿ.
ಆಕತ್ ಆಕತ್. ಮಾಡ್ತಿದ್ ದೊಡ್ಡ ಫಾರಮ್ ಮಾಡ್ತಿದ್ದಿ, ಒಳ್ಳೆ ನಿನಗೆ ಹೋಗಾಕ ಬರುವುದನ್ನು ತೊಂದರೆ ಆಕಿರ್ಕಿಲ್ಲ.
ಹಾ, ಒಂದ್ 20 ಮರಿ ಮಾಡ್ತೇನ್ರಿ. ಅಂದ್ರ ಹೋಗಾಕ ಬರಾಕ ಒಳ್ಳೆ ಮೇಲೆ ಅಡ್ಡಾಡಕ್ ಗಾಂವ್ ಆಕಿತ್ರಿ ಅದ.
ಆಕೇತ್ ಆಕೇತ್. ನಿನಗೀಗ ಇದನ್ನ ನೀನ ಸ್ವಂತ ಮಾಡ್ತಿಲ್ಲ, ಹೊಟ್ಟೆ ತರುದು ನೀರು ತರುದು ಅದಾದ್ರೆ ಪ್ರಾಬ್ಲಮ್ ಆಗುದಿಲ್ಲ.
ಹೌದ್ರಿ.
ಕೈ ಮೇಲೆ ಹೋಗುದು ಕೈ ಮೇಲೆ ಬರುದಲ್ಲಪ್ಪ. ಆದರೂ ಇದನ್ನೆಲ್ಲ ನೋಡ್ಬೇಕು, ನೋಡುನು. ನಾವು ನಮ್ಮ ಪ್ರಯತ್ನಂಕ್ರಿ ಪಡ್ತೇನೆ, ಅಲ್ಲಿ ಮಠ ಮುಟ್ಸಾಕ ಪ್ರಯತ್ನಂಕ್ರಿ ಪಡ್ತಾನೆ.
ಹ್ಮ್.
ಅವ್ರೇನು ಮುಂದಿನ ವಿಚಾರ ಬರ್ತೈತಿ ನೋಡುನು.
ತುಂಬ್ಕೊಂಡ್ ಬರ್ತೇನ್ರಿ. ಅದ್ ನೀರಿಂದು ಏನ್ ಮೇವಿನ ನೀರಿನ ಸಮಸ್ಯೆ ಇಲ್ರಿ ನನಗೆ.
ಒಟ್ಟು ನೀರು ಬಾಟ್ಲಿದಾಗ ತುಂಬ್ಕೊಂಡು ಅಲ್ಲಿ ಇಲ್ಲಿ ತೊಗೊಂಬಂದು ಇಡ್ತಿ.
ಹಾ ರೀ, ಅವ್ರು ನಮ್ಮ ಮಾವನ ಮಕ್ಳು ತಂದ್ ಕೊಟ್ರೆ ಹಂಗ ತಂದ್ ಕೊಡ್ಲಿಕ್ಕ ಇಲ್ಲಿ ಕಡಿಮೆ ಆಟೊಂದು.
2 ಲೀಟರ್ ಬಾಟ್ಲಿ ಮಾಡೀನ ಓಕೆ
ಹಾ, 4 ಲೀಟರ್ ಬರ್ತಾವ್ರಿ ಒಮ್ಮೆ ತೊಗೊಂಬಂದ್ರ.
ಒಮ್ಮೆ ತಂದೆ ಅಂದ್ರೆ
2 ಸಲ ಹಾಕಿನ ಬಕೆಟ್ ತುಂಬ್ತತ್ರಿ.
ನಿನ್ನ ಬಕೆಟ್ ತುಂಬ ಅಷ್ಟ ಕುಡಿ ಬಿಡವು ಮರಿಯರ ಏನು.
ಒಂದ್ ದಿನಕ್ಕೆ ಅಷ್ಟ ಆದ್ರ ರಗಡ ಆತ್ರಿ.
ಹೌದು.
ಮೊದ್ಲಕಿನ ಕಾಲ ಹೋಗೇ ಬಿಟ್ಟತ್ರಿ. ಯಾಕಂದ್ರೆ ಬಣವಿ ಒಟ್ಟುದು ಪೊಡವಿ ಒಟ್ಟುದು ಈಗ ಒಂದಿಟ್ಟು ಕಡಿಮೆ ಆಗೈತಿ. ಏನ್ರ ಟ್ಯಾಕ್ಟ್ರಲ್ಲಿ ಹೇರ್ಕೊಂಬಂದು ಎಲ್ಲಾರು ಒಗದ್ ಬಿಡ್ತಾರ, ಇಲ್ಲ ಅಂತಂದ್ರೆ ಸಡ್ ಕಟ್ಟಿರ್ತಾರ, ಎಲ್ಲ ಕೊರದಾದ್ರ ಒಗಿತಾರ. ಬಟ್ ಈಗ ರೈತರ ಯಾರು ಹೊಸ ಹುಡುಗರು ನೋಡಿರೋದಿಲ್ಲ ಬಣವಿ ಒಟ್ಟುದು ಪಟ್ಟುದು. ಹಂಗೆ ಜಸ್ಟ್ ಒಂದು ವಿಡಿಯೋ ಮಾಡೇನಿ, ಬಣವಿ ಒಟ್ಟಾತಾರ ಇಬ್ರು ಹಿರಿಯರು ಕೂಡಿ. ಅದು ಚಂದಾಗ ಬಣವಿ ಎಷ್ಟು ಚಂದ ಆಗೈತಿ ಬಣವಿ, ಅದನ್ನು ನೋಡ್ರಿ. ಬಣವಿ ಒಟ್ಟುದು ನೋಡ್ರಿ. ಇದ ನೋಡ್ರಿ ಬಣವಿ ಒಟ್ಟಾಕತ್ತಿದ್ದ. ಇಬ್ರು ಹಿರಿಯ ಮನುಷ್ಯರು ಅದಾರ, ಇಬ್ರು ತಮ್ಮಗಳು ಅದಾರ, ಬಣವಿ ಒಟ್ಟಾಕತ್ತಾರ. ಯಾಕಂದ್ರೆ ಮೊದ್ಲೇಕಿನ ಕಾಲದಾಗ ಇದೇ ರೀತಿ ಒಡ್ತಿದ್ರು, ಈಗೂ ಒಡ್ತಾರ, ಬಟ್ ಕಡಿಮೆ ಬಣವಿ ಒಟ್ಟೋದು. ಎಲ್ಲರೂ ಸಡ್ನ್ಯಾಗ ಹಾಕಿಬಿಡ್ತಾರೆ, ಒಳಗೆ ಹೋಗಿ ಈ ರೀತಿ ಒಡ್ತಾರೆ.
ಬೇಕಂತ ಹಾಸಿಟ್ಟಿತ್ತ ಒಂದಿತ್ತ ಬಡದ್ರ ಗಾಮದ ಒಳೆ ಹೆಂಗೋ ಆಗ್ಯಾತ. ಹಿಂದ ಹಿಂದ ಅಗಲಿ ಕಮ್ಮಿ ಆಗೈತಿ.
ಡಾಗಿಗೆ ಟ್ರೈನಿಂಗ್ ಕೊಡೋದು ಏನು ದೊಡ್ಡಾಗದಲ್ರಿ. ನಾವು ಮಕ್ಕಳಿಗೆ ಏನು ಆಸೆ ಹಚ್ತೇವಲ್ಲ, ನಾವೇನ್ರ ಕೊಡೋದಿಲ್ಲ ಅಂದ್ರೆ ನಾವು ಅವ್ರು ಎಲ್ಲ ಹೇಳಿದ ಕೆಲಸ ಕೇಳ್ತಾರೆ. ಕೈಯಾಗ ಒಂದು ಏನ್ರ ಹಿಡ್ಕೋರಿ ನೀವು, ಮಕ್ಳು ಎಲ್ಲ ಹೇಳಿದ ಕೆಲಸ ಕೇಳ್ತಾರೆ. ಆಮೇಲೆ ಅದನ್ನು ಕೊಟ್ರೆ ಖುಷಿಯಿಂದ ಅವ್ರು ತಿಂತಾರೆ ಅದನ್ನು. ನಾಯಿದು ಹಂಗೆ ಡಾಗ್ ಹ್ಯಾಂಡಲ್ ಮಾಡ್ಬೇಕಂದ್ರೆ ಅದಕ್ಕೆ ಆಸೆ ಹಚ್ಚೋದು, ಫಸ್ಟ್ ಅದನ್ನು ಅವಾಯ್ಡ್ ಮಾಡೋದು, ಆಮೇಲೆ ನಾವು ಹೇಳ್ದಂಗೆ ಅದು ಆಟೋಮೆಟಿಕ್ ಕೇಳ್ತೈತಿ, ಅಟ್ಯಾಚ್ ಆಗ್ಬೇಕಷ್ಟೆ. ಇದನ್ನು ನೋಡ್ರಿ. No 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 no. Charlie, go go, very good, go, very good, very good, very good.